ಶ್ರಾವಣ ಮಾಸದ ನಾಗರ ಪಂಚಮಿ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಗದೇವತಾ ವಿಶೇಷ ಜಾತ್ರಾ ಮಹೋತ್ಸವ ಹಾಗೂ ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಸುಮಾರು 7,000ಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಅನ್ನಪ್ರಸಾದ ಹಮ್ಮಿಕೊಳ್ಳಲಾಗುತ್ತದೆ ಎಂದು ನಾಗದೇವತಾ ಕಮಿಟಿಯ ಅಧ್ಯಕ್ಷರಾದ ಗಣೇಶ್ ಬೋರಾಡೆ ಹೇಳಿದರು.
ಯೋಗಿ ಸರ್ಕಲ್ದಾಗ ನಾವು 10-13 ವರ್ಷ ಆತು ನಾಗಪಂಚಮಿ ಜಾತ್ರೆ ಮಾಡತ್ತಿದ್ದೆವು. 13 ವರ್ಷ ಆತು ಉಡಿ ತುಂಬ ಕಾರ್ಯಕ್ರಮ. ಮತ್ತು ಎಲ್ಲ ಮಂದಿ ಈ ನಮ್ಮ ಸಂಘದವ್ರು ಏನಂತ ತಿರುಗಾಡಿ ಮಾಡಿ ದೇಣಿಗೆ ಮಾಡ್ತಾರೋ. ಮತ್ತು ಈಗ ಏನೈತಿ, ಚಲೋ ರೀತಿಯಿಂದ ಕಾರ್ಯಕ್ರಮ ಆಗ್ತೈತಿ. ಉಡಿ ತುಂಬೋದಾಗ್ಲಿ ಊಟದಾಗ್ಲಿ ಯಾವ ಕಮ್ಮಿ ಬೀಳಂಗಿಲ್ಲ, ಇದು ಮುಂದೆ ಬೀಳಂಗಿಲ್ಲ. ಇದನ್ನ ಅಭಿಪ್ರಾಯ ಎಲ್ಲರಿಗೂ ನನ್ನ ನಮಸ್ಕಾರ.
ಬೆಳಗಾವಿ ಜಿಲ್ಲೆಯ ಅಥಣಿಯ ಶಿವಯೋಗಿ ಸರ್ಕಲ್ನ ನಾಗದೇವತಾ ಜಾತ್ರಾ ಮಹೋತ್ಸವ ಕಮಿಟಿಯ ಸದಸ್ಯರಾದ ಮಲ್ಲೇಶ್ ಹುದ್ದಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ನಾಗದೇವತಾ ಜಾತ್ರಾ ಮಹೋತ್ಸವದ ಜೊತೆಗೆ ಪ್ರತಿದಿನ ವಿಶೇಷ ಪೂಜಾ ಕಾರ್ಯಗಳ ಜೊತೆಗೆ ಸಹಸ್ರ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ ಮತ್ತು ಅನ್ನಪ್ರಸಾದ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬರುತ್ತಿದ್ದೇವೆ ಎಂದರು.
ವರ್ಷಗಳಿಂದ ನಿರಂತರ ಈ ಪ್ರತಿ ವರ್ಷ ಈಗ ಒಂದು 5-6 ವರ್ಷದಿಂದ ನಾವು ಅನ್ನದಾಸೋಹ, ಉಡಿ ತುಂಬು ಕಾರ್ಯಕ್ರಮ ಇದೇ ರೀತಿಯಿಂದ ಮತ್ತು ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಪ್ರತಿ ವರ್ಷ ಒಂದು ಯಾವುದೇ ವಿಶೇಷವಾದಂಥ ಕಾರ್ಯಕ್ರಮ ನಾವು ಮಾಡ್ತಾನೆ ಬಂದಿದ್ದೇವೆ. ಅದಕ್ಕೆ ಎಲ್ಲ ನಮ್ಮ ಅಥಣಿ ಸಾರ್ವಜನಿಕರಿಗೆ ವಿನಂತಿಸೋದೇನೆಂದರೆ, ನಮ್ಮ ಶಿವಯೋಗಿ ಸರ್ಕಲ್ ನಾಗದೇವತಾ ಜಾಗೃತ ನಾಗದೇವತಾ ಇದು. ಇದು ಇಲ್ಲಿ ಮಕ್ಕಳಾಗಲ್ದವ್ರಿಗೆ ಮಕ್ಕಳು ಕೊಡುವಂಥದ್ದೊಂದು ಇದದ. ಅದಕ್ಕೆ ಯಾರು ಯಾವ ಇಚ್ಛಾದಿಂದ ಏನು ಬೇಡ್ಕೋತಾರೋ ಅವ್ರಿಗೆಲ್ಲ ಪ್ರತಿ ಸಲ ಸಿಗತೈತಿ. ಅದೇ ರೀತಿಯಿಂದ ಎಲ್ಲರೂ ಸಾರ್ವಜನಿಕರು ಬರಬೇಕು ಅತಿಥಿ ನಮ್ಮ ನಾಗದೇವತಾಗ. ಮತ್ತು ಇದೇ ರೀತಿ ಎಲ್ಲರೂ ಸಹಕಾರ ಕೊಡಬೇಕು. ಅನ್ನದಾಸೋಹ ಇದೇ ರೀತಿ ನಡಿಬೇಕಂತ ಹೇಳಿ ಕೇಶಿಂದ ನಾಗದೇವತಾ ಕಮಿಟಿ ವತಿಯಿಂದ ಎಲ್ಲರ ಪರವಾಗಿ ಎಲ್ಲರಿಗೂ ಬರ್ಬೇಕಂತ ವಿನಂತಿಸ್ತೀವಿ. ಈ ಮುಂಜಾನೆ 10 ಗಂಟೆಯಿಂದ ಸಾಯಂಕಾಲ 3ರಿಂದ 4 ಗಂಟೆ ತನಕ ತಿಳಿ ನಾವು ಮಾಡಿದ್ದೇವೆ.
ಇನ್ನು ನಾಗದೇವತಾ ಜಾತ್ರಾ ಕಮಿಟಿಯ ಸದಸ್ಯರಾದ ಮಹಂತೇಶ್ ಇರಳೆ ಮಾತನಾಡಿ, ಶ್ರಾವಣ ಮಾಸದ ನಾಗರ ಪಂಚಮಿಯಲ್ಲಿ ಮೊದಲನೇ ಹಬ್ಬ ಅದು ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ನಾಗದೇವತಾ ಜಾತ್ರೆ ಜೊತೆಗೆ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಅನ್ನಪ್ರಸಾದ, ರಸಮಂಜರಿ ಕಾರ್ಯಕ್ರಮ ಇನ್ನಿತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮುಖೇನ ಅತಿ ವಿಜೃಂಭಣೆಯಿಂದ ಪ್ರತಿ ವರ್ಷ ನಾಗದೇವತಾ ಜಾತ್ರಾ ಮಹೋತ್ಸವ ಆಚರಿಸುತ್ತಿದ್ದೇವೆ ಎಂದರು.
ಜಾತ್ರೆ ವಿಶೇಷ ಅಂದ್ರೆ ಇಲ್ಲಿ ಈಗ 15 ವರ್ಷ ಆತ ನಾವು ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಊಟದ ವ್ಯವಸ್ಥೆ ಮಾಡ್ತೇವೆ. ಈ ಜಾತ್ರೆದ ಇತಿಹಾಸ ಅಂದ್ರೆ ಏನಂದ್ರೆ 120 ವರ್ಷದಿಂದ ನಡ್ಕೊಂಡ್ ಬಂದಿದೆ. ಇಲ್ಲಿ ಹೆಂಗದ ಅಂದ್ರೆ ಈಗ ದಾನಿಗಳಿಂದ ಎಲ್ಲ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತದೆ. ಈ ರೀತಿಯಾಗಿ ಇಲ್ಲಿ ನಮ್ಮ ಜಾತ್ರಾ ವ್ಯವಸ್ಥೆಯನ್ನು ನಡ್ಕೊಂಡು ಬರಲಾಗಿದೆ. ವಿಶೇಷ ಅಂದ್ರೆ ಉಡಿ ತುಂಬುವ ಕಾರ್ಯಕ್ರಮ ಸುಮಾರು ಒಂದು 3,000 ಜಂಪರ್ ಪೀಸು, 3,000 ಉಡಕ್ಕಿ, ಈ ರೀತಿಯಾಗಿ ಮಂದಿ ಜನಸಂಖ್ಯೆ ಹೆಚ್ಚಾಗುತ್ತದೆ. ಸುಮಾರು ಒಂದು 20,000 ಮಂದಿ ಇಲ್ಲಿ ಇವತ್ತಿನ ತನಕ ಒಂದು ವಿಸಿಟ್ ಮಾಡ್ಬೋದು, ಊಟ ಪ್ರಸಾದ ಮಾಡ್ಬೋದು, ಉಡಿ ತುಂಬೋ ಕಾರ್ಯಕ್ರಮ ಆಗೋದು, ಈ ರೀತಿಯಾಗಿ ಒಂದು ವಿಸಿಟ್ ಮಾಡ್ತಾರೆ.
ಇದೇ ಸಮಯದಲ್ಲಿ ಶಿವಾನಂದ್ ದಿವಾನ್ಮಾಳ್, ದೀಪಕ್ ಮೋಹಿತೆ, ಬಸವರಾಜ್ ಭಂಗಿ, ಅಶೋಕ್ ಹಡ್ಪದ್, ಅಶೋಕ್ ಹಲವೆಗಾರ್, ಸುರೇಶ್ ಮೋಪ್ಗಾರ್, ಜಗನ್ನಾಥ್ ಭಾಮನೆ, ರಾಜು ಇರಳೆ, ಮುರುಗೇಶ್ ಪಾಟೀಲ್, ಸಿದ್ದು ಮಾಳಿ, ಹಿರಿಯರು, ಯುವಕರು ಅನೇಕರು ಉಪಸ್ಥಿತರಿದ್ದರು.
Bureau report Satish Koli, News First, Chikkodi.